ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. I would rather live a short life of glory than a long one of obscurity. ಇದು ಅಲೆಕ್ಸಾಂಡರ್ the great ಮಾತು. ಜೀವನದಲ್ಲಿ ಏನಿದೆ, ಬದುಕಿದ್ರೆ ರಾಯಲ್ ಆಗಿ ಬದುಕಬೇಕು. ಖಾಲಿಯಾಗಿ ದೀರ್ಘ ಟೈಮ್ ಬದುಕೋದಕ್ಕಿಂತ ಎಲ್ಲವೂ ಇರೋ ಒಂದು ಅದ್ದೂರಿ ಬದುಕನ್ನು ಸ್ವಲ್ಪ ಟೈಮ್ ಬದುಕಿದ್ರೂ ಕೂಡ ಅದು ಗ್ರೇಟ್ ಅಂತ. ಯಾವಾಗ? 2,500 ವರ್ಷಗಳ ಹಿಂದೆ ಅಲೆಕ್ಸಾಂಡರ್ ಹೇಳಿದ ಮಾತಿದು. ಹಾಗೆ ನೋಡಿದ್ರೆ ಅದನ್ನು ಅಲೆಕ್ಸಾಂಡರ್ ಸಾಧಿಸಿದ್ರು ಕೂಡ. ಕೇವಲ 32 ವರ್ಷ ಬದುಕಿದ್ರೂ ಏಷ್ಯಾದಿಂದ ಯುರೋಪಿನ ತನಕ, ಆಫ್ರಿಕಾದಿಂದ ಮಿಡಲ್ ಈಸ್ಟ್ ತನಕ ಬೃಹತ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ವಿಶ್ವ ವಿಜಯಿ ಆಗೋ ಕನಸನ್ನ ಅಲೆಕ್ಸಾಂಡರ್ ಹೊತ್ತಿದ್ರು. ಜಗತ್ತಲ್ಲಿ ಅಲೆಕ್ಸಾಂಡರನ್ನ ಮೀರಿಸೋ ಮತ್ತೊಬ್ಬ ರಾಜ ಇರಲೇ ಇಲ್ಲ ಅಂತ ಹೇಳುವಷ್ಟರ ಮಟ್ಟಿಗೆ ಆತ ಇವತ್ತಿಗೂ ನಮ್ಮ ಇತಿಹಾಸದ ಪುಟಗಳಲ್ಲಿ ಸ್ಥಾನವನ್ನು ಪಡ್ಕೋತಾರೆ. ಆದರೆ ಅಂತಹ ವೀರ ಸೇನಾನಿಗೂ ಒಂದು ತೂಕ ಮೇಲಿದ್ದ ಭಾರತದ ರಾಜ ಯಾರು ಗೊತ್ತಾ? ಎಸ್, ಅಲೆಕ್ಸಾಂಡರ್ನಂತಹ ಈ ವೀರ ಸೇನಾನಿ, ಜಗದೇಕ ವೀರ, ಆತ ಕೂಡ ಮೂಕ ವಿಸ್ಮಿತನಾಗಿ ಅಬ್ಬಾ ಯುದ್ಧ ಅಂದರೆ ಹೀಗೂ ಇರುತ್ತಾ ಅಂತ ಭಯ ಹುಟ್ಟು ಹೋಗೆ ಮಾಡಿದ್ದ ರಾಜ ನಮ್ಮಲ್ಲೂ ಒಬ್ಬ ಇದ್ರು. ಆತನನ್ನ ಇವತ್ತಿಗೂ ದೇಶದ ಸ್ವಾಭಿಮಾನದ ಸಂಕೇತ ಅಂತ ಗುರುತಿಸಲಾಗತ್ತೆ. ಆತನ ಬಗ್ಗೆ ಸುಳ್ಳು ಹೇಳಿದ್ದಾರೆ ಅಂತ ವ್ಯಥಪಡಲಾಗತ್ತೆ. ಆ ರಾಜನಿಗೆ ಸಿಗಬೇಕಾದ ಮರ್ಯಾದೆ ಸಿಕ್ಕಿಲ್ಲ ಅಂತ ಇವತ್ತಿಗೂ ಕೊರಗೋರು ಮರುಗೋರು ಇದ್ದಾರೆ. ಹಾಗಿದ್ರೆ ಯಾರು ಆತ, ಅವರ ಹಿನ್ನೆಲೆ ಏನು, ಅಂಥದ್ದೇನು ಮಾಡಿದ್ರು? ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Itihasa Darshana ಸರಣಿಯ ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಚಾಣಕ್ಯರ ಬಗ್ಗೆ ಹೇಳಿದ್ವಿ. ಅವರು ನಂದರ ಮೇಲೆ ಯುದ್ಧ ಸಾರಿದ್ದು, ಚಂದ್ರಗುಪ್ತರನ್ನ ಕರ್ಕೊಂಡು ಬಂದು ಸಿಂಹಾಸನಕ್ಕೇರಿಸಿದ್ದು, ಯವನ ರಾಜ ಅಲೆಕ್ಸಾಂಡರ್ ಭಾರತಕ್ಕೆ ಬಂದಿದ್ದಾನೆ, ಆತನನ್ನ ತಡಿಬೇಕು ಅಂತ ಪ್ರಯತ್ನ ಮಾಡಿದ್ದು ಎಲ್ಲವನ್ನ ನಿಮ್ಗೆ ಮಾಹಿತಿ ಕೊಟ್ಟಿದ್ವಿ. ಆದರೆ ಚಾಣಕ್ಯರ ಈ ಪ್ರಯತ್ನ ನಡೆಯೋಕೆ ಮುಂಚೆನೇ ಇಲ್ಲಿ ಮತ್ತೋರ್ವ ರಾಜ ಭಾರತದ ಬಾಗಿಲಲ್ಲಿ ದೊಡ್ಡ ಅಲೆಕ್ಸಾಂಡರ್ನ ಸೇನೆಗೆ ಅಡ್ಡಲಾಗಿ ನಿಂತಿದ್ರು. ಅಷ್ಟೇ ಅಲ್ಲ, ಅಲೆಕ್ಸಾಂಡರ್ನ ಬೃಹತ್ ಸೇನೆಯ ವಿರುದ್ಧ ಕಾದಾಡಿ ಭಾರತದ ಭರ್ಜಿಯ ರುಚಿಯನ್ನ ಗ್ರೀಕ್ ಸೈನಿಕರಿಗೆ, ರಾಜನಿಗೆ ತೋರಿಸಿದ್ರು. ಅವರ ಹೆಸರು ಪೊರಸ್ ಅಥವಾ ಪುರೂರವಸ್ ಅಥವಾ ಪುರುಷೋತ್ತಮ ಅಂತ.
ಸ್ನೇಹಿತರೆ, ಅದು ಸಾಮಾನ್ಯ ಶಕಪೂರ್ವ ಅಥವಾ ಕ್ರಿಸ್ತಪೂರ್ವ 327ರ ಟೈಮ್. ಯುರೋಪ್ನಿಂದ ತನ್ನ ದಂಡಯಾತ್ರೆ ಶುರು ಮಾಡಿದ್ದ ಅಲೆಕ್ಸಾಂಡರ್ ಏಷ್ಯಾಗೂ ಕಾಲಿಟ್ಟು ಆಮೇಲೆ ಪರ್ಷಿಯನರನ್ನ ಕೂಡ ಗೆದ್ದು ಅಂದಿನ ಭಾರತದ ಸಿಂಧೂ ನದಿಯ ದಡದಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದ. ಮೊದಲಿಗೆ ಹಿಂದೂಕುಷ್ ಪರ್ವತವನ್ನ ದಾಟಿ ಆಮೇಲೆ ಕಾಬೂಲಿಗೆ ಬಂದ. ಕಾಬೂಲಿಗೆ ಬಂದ ಆತನ ಮುಂದಿನ ದಾರಿ ಮುಂದಿರೋ ಭಾರತದ ಒಳಭಾಗವಾಗಿತ್ತು. ಹಾಗಂತದನ್ನು ನೇರವಾಗಿ ನುಗ್ಗೋ ಹಾಗಿರ್ಲಿಲ್ಲಲ್ಲ, ಯಾಕಂದ್ರೆ ಅದು ನೈಸರ್ಗಿಕವಾಗಿ ತುಂಬಾ ಸವಾಲಿನ ಪ್ರದೇಶ. ಬೆಟ್ಟ, ಗುಡ್ಡ, ನದಿ, ಪರ್ವತ ಎಲ್ಲ ಇದ್ದಂಥ ಜಾಗ. ಅಲ್ಲಲ್ಲಿ ಸಣ್ಣ ಪುಟ್ಟ ರಾಜರು ಕೂಡ ಇದ್ರು. ಅಡ್ಡಾದಿಡ್ಡಿ ದಾಳಿ ಮಾಡಿದ್ರೆ ದೊಡ್ಡ ಹಾನಿ ಫೇಸ್ ಮಾಡಬೇಕಾಗಿ ಬರ್ತಾ ಇತ್ತು. ಮೊದಲೇ ಅದು ಯುರೋಪ್ನಿಂದ ಬಂದಿರೋ ಸೇನೆ, ಸಾಕಷ್ಟು ಜೋಪಾನ ಮಾಡಬೇಕಾಗಿತ್ತು. ಜೋಪಾನ ಮಾಡಲಿಲ್ಲ ಅಂದರೆ ಅಲೆಕ್ಸಾಂಡರ್ನ ಶಕ್ತಿ ಎಲ್ಲ ಕಳೆದು ಹೋಗಿ ಜಗತ್ತನ್ನ ಗೆಲ್ಲೋ ಆಸೆ ಕನಸು ಸಿಂಧು ನದಿಗೆ ಬಿದ್ದು ಆಮೇಲೆ ಅರಬ್ಬಿ ಸಮುದ್ರ ಸೇರ್ಬಿಡ್ತಾ ಇತ್ತು. ಹೀಗಾಗಿ ಅಲ್ಲಿನ ಸ್ಥಿತಿಗತಿಗಳನ್ನು ನೋಡಿ ಅಲ್ಲಿ ಯಾರ ಪ್ರಾಬಲ್ಯ ಜಾಸ್ತಿ ಇದೆ, ಯಾರನ್ನ ಮಣಿಸ್ಬೋದು ಅನ್ನೋದೆಲ್ಲ ಲೆಕ್ಕ ಹಾಕೋಕೆ ಆತ ಕಾಡುಗಳಲ್ಲಿ ನೆಲೆ ಊರ್ತಾರೆ. ನಿಧಾನಕ್ಕೆ ಸೇನಾ ಸಮೇತ ಸಜ್ಜುಗೊಂಡು ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ಮಾಹಿತಿ ಕಲೆ ಹಾಕ್ತಾರೆ. ಆಮೇಲೆ ಕಾಬೂಲ್ ಸುತ್ತಮುತ್ತ ಸಣ್ಣ ಪುಟ್ಟ ಗುಡ್ಡಗಾಡು ಜನರನ್ನ ಸೋಲಿಸಿ ತನ್ನ ಸಂಪತ್ತು ಮತ್ತು ಸೇನಾ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ತಾರೆ. ಬಳಿಕ ಚಳಿಗಾಲ ಮುಗಿಸ್ಕೊಂಡು ಕುನಾರ್ ಮತ್ತು ಸ್ವಾತ್ ಕಣಿವೆಗಳಿಗೆ ಲಗ್ಗೆ ಇಡ್ತಾರೆ. ಅಲ್ಲಿಂದ ತಕ್ಷಶಿಲೆಗೆ ಬಂದು ಅಂಬಿಯನ್ನು ಪುಕ್ಕಲ ಹಾಗೂ ದೇಶದ್ರೋಹಿ ರಾಜನ ಸಹಾಯವನ್ನ ಪಡೆದು ಅಲ್ಲಿಂದ ಝೀಲಂ ನದಿ ಕಡೆಗೆ ಅಲೆಕ್ಸಾಂಡರ್ ತನ್ನ ದಂಡಯಾತ್ರೆಯನ್ನ ಶುರು ಮಾಡ್ತಾರೆ. ಆ ನದಿಯನ್ನ ದಾಟಿ ಆತ ಇನ್ನೇನು ಭಾರತಕ್ಕೆ ಬರಬೇಕು, ಅಷ್ಟರಲ್ಲಿ ಆತನಿಗೆ ಭಾರತದ ಧೀರ ಪೋರಸ್ ಎದುರಾಗ್ತಾರೆ. ಅಲ್ಲಿ ಘನಘೋರ ಯುದ್ಧ ನಡೆಯುತ್ತೆ. ಸ್ನೇಹಿತರೆ, ಆ ಯುದ್ಧದ ಬಗ್ಗೆ ನೋಡೋಕ್ಕೂ ಮೊದಲು ನಾವು ಈ ಪೋರಸ್ ಬಗ್ಗೆ ಚೂರು ಮಾಹಿತಿಯನ್ನ ಕೊಟ್ಬಿಡ್ತೀವಿ. ಪೋರಸ್ ಇವರ ಆಡಳಿತದ ಆರಂಭ ಯಾವಾಗ ಅನ್ನೋ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಇನ್ಫ್ಯಾಕ್ಟ್ ಭಾರತೀಯ ಇತಿಹಾಸಕಾರರು ಇವರಿಗೆ ಹೆಚ್ಚು ಬರದೇ ಇಲ್ಲ. ಗ್ರೀಕ್ ಮೂಲಗಳಿಂದ ಪಡೆದ ಇತಿಹಾಸದ ಪ್ರಕಾರ ಅವರು ಪೋರಸ್ ಅಂತ ಬರೆದಿದ್ದಾರೆ. ಸಾಮಾನ್ಯ ಶಕಪೂರ್ವ 327ಕ್ಕೂ ಮುಂಚೆ ಅವರು ಆಡಳಿತ ಮಾಡ್ತಾ ಇದ್ರು ಅನ್ನೋದು ಗೊತ್ತು. ಇವತ್ತಿನ ಪಂಜಾಬ್ ಅಂತ ಏನ್ ಕರಿತೀವಿ ಆ ಭಾಗದಲ್ಲಿ ಒಂದು ಗಟ್ಟಿಯಾದ ನೆಲೆಯನ್ನ ಈತ ಸ್ಥಾಪನೆ ಮಾಡ್ಕೊಂಡಿದ್ರು. ಜೀಲಂ ನದಿ, ಚೆನಾಬ್ ನದಿಗಳ ಪ್ರದೇಶವನ್ನ ಇವರ ಸಾಮ್ರಾಜ್ಯ ಒಳಗೊಂಡಿತ್ತು. ಮಾಹಿತಿ ಪ್ರಕಾರ 300 ನಗರಗಳು ಇವರ ಸಾಮ್ರಾಜ್ಯದಲ್ಲಿ ಆಗಿನ ಕಾಲದಲ್ಲೇ ಇದ್ವು ಅಂತ ಹೇಳ್ತಾರೆ. ಸೊ ಇಂಥ ಪೊರಸ್ ಸ್ವಭಾವತಃ ವೀರ, ಅಪ್ಪಟ ಸ್ವಾಭಿಮಾನಿ. ಆದರೆ ಇವರಿಗೆ ಪಕ್ಕದ ತಕ್ಷಶಿಲೆಯ ರಾಜ ಅಂದ್ರೆ ಅಂಬಿಯೊಂದಿಗೆ ಹಗೆತನ ಇರುತ್ತೆ. ಹೀಗಿರುವಾಗಲೇ ಅಲೆಕ್ಸಾಂಡರ್ನ ದಾಳಿ ತಯಾರಿ, ಆತನಿಗೆ ಅಂಬಿಯ ಬೆಂಬಲ ಎಲ್ಲ ಗೊತ್ತಾಗತ್ತೆ. ಸೊ ವಿಚಾರ ತಿಳಿದ ಪೊರಸ್ ವಿಶ್ವವಿಜಯ ಅಲೆಕ್ಸಾಂಡರ್ನ ಫೇಸ್ ಮಾಡೋಕೆ ರೆಡಿ ಆಗ್ತಾರೆ. ಆಗ ಝೀಲಂ ನದಿಯ ದಂಡೆ ಮೇಲೆ ಪೊರಸ್ಗೂ ಅಲೆಕ್ಸಾಂಡರ್ಗೂ ಮಹಾಯುದ್ಧ ನಡೆದು ಬಿಡುತ್ತೆ.
ಸ್ನೇಹಿತರೆ, ಈ ಕಾಳಗದ ಬಗ್ಗೆ ಯುರೋಪಿನ ಇತಿಹಾಸಕಾರರು ಅತ್ಯಂತ ವರ್ಣರಂಜಿತವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೋಡೋಕೆ ಅಜಾನುಬಾಹು ಸ್ಫುರದ್ರೂಪಿಯೂ ಆಗಿದ್ದ ಪೋರಸ್ನ ಸೇನೆ ಆತನ ರೀತಿಯಲ್ಲೇ ಯಾವುದರಲ್ಲೂ ಕಮ್ಮಿ ಇರಲಿಲ್ಲ. ಪೋರಸ್ನ ಸೇನೆ ಕಂಡು ಖುದ್ದು ಅಲೆಕ್ಸಾಂಡರ್ ಕೂಡ ಒಂದು ಕ್ಷಣ ದಂಗಾಗಿ ಹೋಗಿದ್ರು ಅಂತ ಇತಿಹಾಸಕಾರರು ಹೇಳ್ತಾರೆ. ಜೊತೆಗೆ ಪೋರಸ್ ರಾಜ್ಯವನ್ನ ಗೆಲ್ಲೋಕೆ ನದಿ ದಾಟೋದು ಕೂಡ ಅಲೆಕ್ಸಾಂಡರ್ಗೆ ಈಸಿ ಇರಲಿಲ್ಲ. ಅದನ್ನು ದಾಟೋಕ್ ಮುಂದಾದ್ರೆ ಎದುರಿಗಿದ್ದ ಪೋರಸ್ನ ಸೇನೆ ಅಲೆಕ್ಸಾಂಡರ್ನ ಸೇನೆಯನ್ನ ನೀರ್ ಪಾಲ್ ಮಾಡೋಕೆ ಕಾಯ್ತಾ ಇತ್ತು. ಇಷ್ಟೆಲ್ಲ ಸಮಸ್ಯೆ ಇತ್ತು. ಇದೇ ಕಾರಣಕ್ಕೆ ಅಲೆಕ್ಸಾಂಡರ್ ಒಟ್ಟಿಗೆ ಹೋಗೋದಕ್ಕಿಂತ ನಾಲ್ಕಾರು ಕಡೆಗಳಿಂದ ಹೋಗೋಣ, ಆಗ ವೈರಿಯ ಗಮನ ನಾಲ್ಕಾರು ಕಡೆ ಡೈವರ್ಟ್ ಆಗುತ್ತೆ, ಆಮೇಲೆ ಎಲ್ಲ ಒಂದು ಕಡೆ ಬಂದು ಸೇರ್ಕೋಬಹುದು ಅಂತ ಲೆಕ್ಕಾಚಾರ ಹಾಕಿದ್ರು. ಅದರಂತೆ ಅಲೆಕ್ಸಾಂಡರ್ ಬೇರೆ ಬೇರೆ ಕಡೆಯಿಂದ ಮುತ್ತಿಗೆಯನ್ನು ಹಾಕಿದ್ರು. ಆದರೆ ಅದು ಕೂಡ ಅಲೆಕ್ಸಾಂಡರ್ಗೆ ಈಸಿ ಇರಲಿಲ್ಲ. ಯಾಕಂದ್ರೆ ಪೋರಸ್ನ ಸೇನೆ ನದಿಯುದ್ದಕ್ಕೂ ಅತ್ಯಂತ ವ್ಯವಸ್ಥಿತವಾಗಿ ಕಾಯೋಕೆ ರೆಡಿಯಾಗಿ ನಿಂತ್ಕೊಂಡಿತ್ತು. ಉಲ್ಲೇಖಗಳು ಹೇಳೋ ಪ್ರಕಾರ ಪೋರಸ್ ಬಳಿ ಗರಿಷ್ಠ 50,000 ಕಾಲಾಳು ಇದ್ರೆ ಅಲೆಕ್ಸಾಂಡರ್ ಬಳಿ 40,000 ಕಾಲಾಳು ಇದ್ರು. ಅಲೆಕ್ಸಾಂಡರ್ ಬಳಿ 7,000 ಕುದುರೆ ಇದ್ರೆ ಪೋರಸ್ ಬಳಿ 4,000 ಕುದುರೆಗಳಿದ್ವು. ಇದರ ಜೊತೆಗೆ ಪೋರಸ್ ಹತ್ರ 1,000 ರಥಗಳು ಹಾಗೂ 200 ಆನೆಗಳಿದ್ವು. ಮೊದಲು ಕಾಲಾಳುಗಳನ್ನ ನಿಲ್ಲಿಸಿದ ಪೋರಸ್ ಅದರ ಮುಂದೆ ಗಜ ಸೈನ್ಯವನ್ನ ನಿಲ್ಲಿಸಿದ್ರು. ಅದರ ಪಕ್ಕದಲ್ಲಿ ಅಶ್ವಸೈನ್ಯ, ಅದರ ಮುಂದೆ ರಥ ದಳ ಇತ್ತು. ಈ ಎಲ್ಲ ಸೇನೆ ಮುಂದೆ ಚಲಿಸಿ ಬರ್ತಾ ಇದ್ರೆ ಒಂದು ನಗರವೇ ಬರ್ತಾ ಇದ್ದೇನೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು ಅಂತ ಯುದ್ಧದ ಬಗ್ಗೆ ಪಾಶ್ಚಿಮಾತ್ಯ ವರ್ಣನೆ ಸಿಗುತ್ತೆ. ಸೊ ಇದೆಲ್ಲವನ್ನ ಕಂಡು ಬೆಚ್ಚಿ ಬಿದ್ದ ಅಲೆಕ್ಸಾಂಡರ್ ನೇರ ನೇರ ಪೋರಸ್ನನ್ನ ಮಣಿಸೋದು ಕಷ್ಟ ಅಂತ ಅನ್ಕೊಂಡು ಅಕ್ಕಪಕ್ಕದಲ್ಲಿ ಬಂದು ಆಕ್ರಮಣವನ್ನ ಸಣ್ಣ ಪುಟ್ಟದಾಗಿ ಶುರು ಮಾಡ್ತಾರೆ. ಯಾಕೆ ಅಕ್ಕಪಕ್ಕ ಸ್ನೇಹಿತರೆ, ಆರಂಭದಲ್ಲಿ ಅಲೆಕ್ಸಾಂಡರ್ ಪೊರೋಸ್ನ ಸೇನೆ ಮೇಲೆ ಗೂಳಿ ತರ ನುಗ್ಗಿ ಆನೆಗಳಿಂದ ಸರಿಯಾಗಿ ಪೆಟ್ಟು ತಿಂದ್ಬಿಡ್ತಾರೆ. ಹಾಗಂತೇಳಿ ಅಲೆಕ್ಸಾಂಡರ್ ಕೂಡ ತೀರಾ ದುರ್ಬಲ ಸೇನೆ ಹೊಂದಿರಲಿಲ್ಲ. ಆತನ ಸೇನೆ ಕೂಡ ಸ್ಟ್ರಾಂಗೇ ಇತ್ತು. ಭಾರತೀಯರಿಗೆ ಹೋಲಿಸ್ಕೊಂಡ್ರೆ ಅವರ ಹತ್ರ ಒಳ್ಳೆ ಅಶ್ವಪಡೆ ಇತ್ತು. ಆದರೆ ಅಲೆಕ್ಸಾಂಡರ್ ಬಳಿ ಇಲ್ಲದ ಗಜ ಸೇನೆ ಈ ಆಧುನಿಕ ಯುದ್ಧಗಳಲ್ಲಿ ಟ್ಯಾಂಕ್ಗಳಂತ ಅನ್ಕೊಳ್ಳಿ, ಆ ರೀತಿ ವರ್ಕ್ ಆಗ್ತಾ ಇತ್ತು. ಆ ಗಜ ಸೇನೆ ಯುದ್ಧದ ಗತಿಯನ್ನ ಚೇಂಜ್ ಮಾಡಿತು. ಅಲೆಕ್ಸಾಂಡರ್ನ ಕಾಲಾಳು ಮತ್ತು ಅಶ್ವಪಡೆಯನ್ನ ಈ ಆನೆಗಳು ಸಿಕ್ಕ ಸಿಕ್ಕಂತೆ ಎತ್ತಿ ಬಿಸಾಕಿ ತುಳಿಯೋಕೆ ಶುರು ಮಾಡಿದ್ವು. ಎದುರಿಗೆ ಬಂದ ಸೇನೆಯನ್ನ ಸಿಕ್ಕ ಸಿಕ್ಕಂತೆ ತಮ್ಮ ಸೊಂಡಿಲು ದಂತಕ್ಕೆ ಸಿಕ್ಕಾಕ್ಸಿ ಬಿಸಾಕ್ತಾ ಇದ್ವು. ಅಷ್ಟು ಮಾತ್ರ ಅಲ್ಲ, ಆನೆ ಮೇಲೂ ಕೂಡ ಜನ ಇರ್ತಾ ಇದ್ರಲ್ಲ, ಮಾವುತರು ಸೈನಿಕರು ಆನೆ ಮೇಲೂ ಕೂಡ ಕೂತಿರ್ತಿದ್ರು. ಎತ್ತರದಲ್ಲಿ ಕೂತ್ಕೊಂಡು ಅಲೆಕ್ಸಾಂಡರ್ ಸೇನೆ ಮೇಲೆ ಬಾಣಗಳನ್ನ ಬಿಟ್ಟು ಈಟಿಗಳನ್ನ ಎಸೆದು ಒಬ್ಬೊಬ್ಬರನ್ನೇ ನೆಲಕ್ಕೆ ಕೆಡವುತ್ತಾ ಇದ್ರು. ಸೊ ಇದೆಲ್ಲವನ್ನ ಕಂಡ ಅಲೆಕ್ಸಾಂಡರ್ ಕೂಡಲೇ ತನ್ನ ಯುದ್ಧ ನೀತಿಯನ್ನೇ ಚೇಂಜ್ ಮಾಡ್ತಾರೆ. ಕುತಂತ್ರದ ಮೂಲಕ ಆನೆಗಳ ಹಿಂಬದಿಯಿಂದ ಬಂದು ದಾಳಿ ಮಾಡ್ತಾರೆ. ಆನೆಗಳಿಗೆ ಭಯಾನಕ ಗಾಯಗಳಾಗ್ತವೆ. ಇದು ಯುದ್ಧದಲ್ಲಿ ಎಂಥ ಪೆಟ್ಟು ಕೊಡ್ತು ಅಂದ್ರೆ, ಗಾಯದಿಂದ ಮಾನಸಿಕ ಸ್ಥಿಮಿತ ಕಳ್ಕೊಂಡ ಆನೆಗಳು ನಮ್ಮವರು ಯಾರು, ಶತ್ರುಗಳು ಯಾರು ಅಂತ ನೋಡದೆ ಸಿಕ್ಕ ಸಿಕ್ಕವರನ್ನ ಹಿಡಿದು ಬಡಿಯೋಕೆ ಶುರು ಮಾಡ್ತವೆ. ಅಲೆಕ್ಸಾಂಡರ್ನ ಈ ಸ್ಟ್ರಾಟಜಿ ಕದನದಲ್ಲಿ ಅಲೆಕ್ಸಾಂಡರ್ಗೆ ಮುನ್ನಡೆಯನ್ನು ತಂದ್ಕೊಡುತ್ತೆ. ಆದ್ರೆ ಯುದ್ಧ ಅಲ್ಲಿಗೆ ಮುಗಿಯೋದಿಲ್ಲ. ಪೋರಸ್ನ ಸೇನೆ ಕೂಡ ಬಗ್ಗೋದಿಲ್ಲ, ನಿಂತ್ಕೊಂಡು ಹೊಡೆದಾಡ್ತಾನೆ ಇರ್ತಾರೆ. ಅಲ್ಲಿ ಮತ್ತೊಂದು ಸುತ್ತಿನ ಕದನ ಆಗತ್ತೆ.
ಎರಡನೇ ಸುತ್ತಿನ ಕದನಕ್ಕೆ ನಿಂತ ಅಲೆಕ್ಸಾಂಡರ್ ಮತ್ತು ಪೋರಸ್ನ ಸೇನೆ ಕೆಸರು ಗದ್ದೆಗಳಲ್ಲಿ, ಕಾಡುಗಳ ಒಳಗೆ ಹೀಗೆ ಸಿಕ್ಕ ಸಿಕ್ಕ ಕಡೆಯೆಲ್ಲ ಹೊಡೆದಾಟ ನಡೆಸ್ತಾರೆ. ಗಜ ಸೇನೆಯ ಹೊಡೆತಕ್ಕೆ ಬಿದ್ದ ಪೋರಸ್ನ ಬಳಿ ಅಶ್ವಸೇನೆ ಮಾತ್ರ ಉಳ್ಕೊಂಡಿತ್ತು. ಈ ಅಶ್ವಸೇನೆ ವಿಚಾರಕ್ಕೆ ಬಂದಾಗ ಅಲೆಕ್ಸಾಂಡರ್ನ ಸೇನೆ ಪೋರಸ್ಗೆ ಹೋಲಿಸ್ಕೊಂಡ್ರೆ ಅಡ್ವಾನ್ಸ್ಡ್ ಇದ್ರು, ಪವರ್ಫುಲ್ ಇದ್ರು. ಹೀಗಾಗಿ ಹಂತ ಹಂತವಾಗಿ ಅಲೆಕ್ಸಾಂಡರ್ನ ಕೈ ಮೇಲಾಗ್ತಾ ಬಂತು ಅಂತ ಪಾಶ್ಚಿಮಾತ್ಯ ಇತಿಹಾಸಕಾರರು ಬರೀತಾರೆ. ಆದ್ರೆ ಇನ್ನೊಂದಷ್ಟು ಜನ ಇದನ್ನ ಒಪ್ಪಲ್ಲ, ಅದನ್ನ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಇಷ್ಟಾದ್ರೂ ಪೊರಸ್ ಸೋಲನ್ನ ಒಪ್ಕೊಳ್ಳಲ್ಲ. ಆತ ಬಲಿಷ್ಠ ಆನೆಯೊಂದನ್ನ ಏರಿ ಏಕಾಂಗಿಯಾಗಿ ಹೋರಾಟ ಮಾಡ್ತಾನೆ ಇದ್ರು. ಹೀಗೆ ಪೊರಸ್ನ ಈ ವೀರೋಚಿತ ಹೋರಾಟವನ್ನ ಕಂಡ ಅಲೆಕ್ಸಾಂಡರ್ ಕೂಡ ಆತನನ್ನ ತಮ್ಮ ಬಳಿಗೆ ಕರೆಸ್ಕೊಳ್ತಾರೆ. ಸ್ನೇಹಿತರೆ, ಈ ಸಂದರ್ಭದ ಬಗ್ಗೆ ಇತಿಹಾಸಕಾರರಲ್ಲಿ ಗೊಂದಲ ಇದೆ. ಕೆಲ ಇತಿಹಾಸಕಾರರು, ಅದರಲ್ಲೂ ಈ ಪಾಶ್ಚಿಮಾತ್ಯ ಇತಿಹಾಸಕಾರರು, ಪೋರಸ್ ಸೋತ್ರು, ಆತ ಸಾಕಷ್ಟು ಹೋರಾಟ ಮಾಡಿದ್ದು ನಿಜ, ಆದರೆ ಕೊನೆ ಕ್ಷಣದಲ್ಲಿ ಎಲ್ಲವನ್ನ ಕಳ್ಕೊಂಡು ಗಾಯಗೊಂಡಿದ್ರು, ಆ ಬಳಿಕ ಆತನನ್ನ ಅಲೆಕ್ಸಾಂಡರ್ ಸೆರೆ ಹಿಡಿದು ಕರ್ಕೊಂಡು ಹೋದ್ರು ಅಂತ ಕೂಡ ಬರೀತಾರೆ. ಜೊತೆಗೆ ಆ ರೀತಿ ಹೇಳುವಾಗಲೂ ಪೊರೋಸ್ ದಿಟ್ಟ ಮತ್ತು ವೀರ ರಾಜನಾಗಿದ್ರು. ಅಲೆಕ್ಸಾಂಡರ್ ನಿನ್ನನ್ನ ಯಾವ ರೀತಿ ನೋಡ್ಲಿ ಅಂತ ಕೇಳಿದಾಗ ನನ್ನನ್ನ ರಾಜನಂತೆ ನೋಡು ಅಂತ ಪೊರೋಸ್ ಹೇಳಿದ್ರು. ಸೊ ಅದನ್ನ ಕಂಡು ಅಲೆಕ್ಸಾಂಡರ್ ಇಂಪ್ರೆಸ್ ಆಗಿ ಅವರಿಗೆ ರಾಜ್ಯವನ್ನ ವಾಪಸ್ ಬಿಟ್ಟು ಕೊಡ್ತಾರೆ ಅಂತ ಪಾಶ್ಚಿಮಾತ್ಯ ಇತಿಹಾಸಕಾರರು ಬರೀತಾರೆ. ಆದರೆ ಭಾರತೀಯ ಇತಿಹಾಸಕಾರರು ಮತ್ತು ರಷ್ಯಾದ ಜಾರ್ಜಿ ಜುಕೋವ್ನಂತ ನಾಯಕರು ಇದ್ರ ಬಗ್ಗೆ ಬೇರೆಯದ್ದೇ ವ್ಯಾಖ್ಯಾನ ಕೊಡ್ತಾರೆ. ಒಬ್ಬ ರಾಜನಾದವನು, ಅದು ಬೂದಾಹಿ ಅಲೆಕ್ಸಾಂಡರ್, ತನ್ನ ಮೇಲೆ ಅಷ್ಟು ಉಗ್ರವಾಗಿ ಜಗಳ ಆಡದಂಥ ವ್ಯಕ್ತಿಯನ್ನ ಹಾಗೆ ಬದುಕೋಕೆ ಬಿಟ್ಟು ಆಮೇಲೆ ರಾಜ್ಯವನ್ನ ಕೊಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ. ಬಹುಶಃ ಪೋರಸ್ ಯುದ್ಧವನ್ನ ಗೆದ್ದಿರಬೇಕು ಅಥವಾ ಅಲೆಕ್ಸಾಂಡರ್ ಯುದ್ಧ ಗೆಲ್ಲೋಕೆ ಅಸಮರ್ಥನಾಗಿರಬೇಕು. ಸೊ ಸಂಧಾನ ಆಗಿರುತ್ತೆ. ಪಾಶ್ಚಿಮಾತ್ಯರು ಸುಮ್ಮನೆ ತಮ್ಮ ಶ್ರೇಷ್ಠತೆ ತೋರಿಸೋಕೆ ಅಲೆಕ್ಸಾಂಡರ್ಗೆ ಬಿಲ್ಡಪ್ ಕೊಟ್ಟು ಸೋಲ್ಸಿ ಆಮೇಲೆ ರಾಜ್ಯ ಬಿಟ್ಟುಕೊಟ್ಟಿದ್ದು ಅಂತ ಆ ರೀತಿ ಬರೆದಿದ್ದಾರೆ. ಪೋರಸ್ ಸೋತಿಲ್ಲ ಅನ್ನೋದು ಇವ್ರ ವಾದ. ಇದಕ್ಕೆ ಸಂಬಂಧಪಟ್ಟಂತೆ ನಾನಾ ಥಿಯರಿಗಳನ್ನ ಮುಂದಿಡ್ಲಾಗತ್ತೆ. ಒಂದು ವೇಳೆ ಆತ ಕದನದಲ್ಲಿ ಗೆದ್ದಿದ್ದೇ ಆದರೆ ತನಗೆ ಸಹಾಯ ಮಾಡಿದ ಅಂಬಿಯನ್ನ ಚೆನ್ನಾಗಿ ನೋಡ್ಕೋಬೇಕಾಗಿತ್ತಲ್ಲ, ಅದನ್ನ ಬಿಟ್ಟು ವೈರಿಗೆ ಅಂಬಿ ರಾಜ್ಯವನ್ನೂ ಕೂಡ ಯಾಕೆ ಅಲೆಕ್ಸಾಂಡರ್ ಬಿಟ್ಟುಕೊಟ್ರು ಅನ್ನೋ ಪ್ರಶ್ನೆಯನ್ನ ಕೇಳಲಾಗತ್ತೆ. ಜೊತೆಗೆ ಯುದ್ಧ ಆದ್ಮೇಲೆ ಅಲೆಕ್ಸಾಂಡರ್ ಮುಂದುವರಿಬೇಕಾಗಿತ್ತು, ಯಾಕಂದ್ರೆ ಆತ ಬಂದಿದ್ದು ಭಾರತವನ್ನ ಗೆಲ್ಲೋಕೆ. ಹಾಗಿರ್ಬೇಕಾದ್ರೆ ಈ ರಾಜ್ಯ ನೀನೇ ಆಳ್ಕೋ ಅಂತ ತಾನು ಗೆದ್ದ ರಾಜ್ಯ ಹಾಗೂ ತನಗೆ ಯುದ್ಧದಲ್ಲಿ ಸಹಾಯ ಮಾಡಿದ ಸ್ನೇಹಿತನ ರಾಜ್ಯವನ್ನ ಕೂಡ ಕಿತ್ಕೊಂಡು ಪೋರೋಸ್ಗೆ ಕೊಡೋದು ಹೇಗೆ, ಅದು ಹೆಂಗ್ ಸಾಧ್ಯ ಅದು? ಸೊ ಅಲೆಕ್ಸಾಂಡರ್ ಇಲ್ಲಿ ಸೋತಿದ್ದಾರೆ, ಹಾಗಾಗಿ ಆತ ಸಂಧಿ ಮಾಡ್ಕೊಂಡ್ರು ಅನ್ನೋ ವಾದವನ್ನ ಕೆಲವೊಂದು ಪ್ರಶ್ನೆಗಳನ್ನ ಮುಂದಿಡ್ಲಾಗತ್ತೆ. ಆದ್ರೆ ಎಲ್ಲ ಪ್ರಶ್ನೆಗಳಿಗೆ ಸ್ವತಃ ಇತಿಹಾಸಕಾರರಲ್ಲೂ ಸ್ಪಷ್ಟ ಉತ್ತರ ಇಲ್ಲ, ಅಥವಾ ಒಂದೇ ಉತ್ತರ ಇಲ್ಲ. ಆ ಗೊಂದಲಗಳನ್ನ ದಾಟಿ ನಾವೀಗ ಮುಂದಕ್ಕೆ ಹೋಗೋಣ. ಎಲ್ಲಿಗೆ ಹೋಗೋಣ? ಸೀದಾ ಚಂದ್ರಗುಪ್ತರ ಈ ಮೌರ್ಯ Magadha ಸಾಮ್ರಾಜ್ಯಕ್ಕ? ಇಲ್ಲ, ಬರೀ ಯುದ್ಧ ಜಗಳ ಮಾತನಾಡಿದ್ರೆ ಸಾಲಲ್ಲ, ಅವತ್ತಿನ ಜನಜೀವನದ ಬಗ್ಗೆ ಕೂಡ ನಾವು ನೋಡ್ಬೇಕಲ್ಲ. ಸೊ ಮುಂದಿನ ವರದಿಯಲ್ಲಿ ನಾವು ಈ ಕಾಲದಲ್ಲಿ ಅಂದ್ರೆ Magadha ಕಾಲದಲ್ಲಿದ್ದ ಜನಜೀವನದ ಬಗ್ಗೆ ನೋಡೋಣ.
ಆಗಿನ ಜನ ಏನು ತಿಂತಾ ಇದ್ರು, ಏನು ಊಟ ಮಾಡ್ತಾ ಇದ್ರು, ಅವರ ಆಚರಣೆಗಳು ಹೇಗಿದ್ವು, ಅವರ ಬದುಕು ಹೇಗಿತ್ತು, ಶಿಕ್ಷಣ ಯಾವ ರೀತಿ ಪಡಿತಾ ಇದ್ರು, ಎಲ್ಲವನ್ನ ನೋಡ್ತಾ ಹೋಗೋಣ. Itihasa Darshana ಸರಣಿಯ ಮುಂದಿನ ಎಪಿಸೋಡ್ ಪಬ್ಲಿಷ್ ಆದಾಗ ಅದು ಇಲ್ಲಿ ಬಂದಿರುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಸೀದಾ ಈ ವರದಿಗೆ ಜಂಪ್ ಆಗ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.